ಕೆಲವು ಸಲ ನಾವೇನೋ ಅಂದ್ಕೊಂಡಿದ್ದೀವಿ, ಹಾಗೆ ಆಗಿದೆ, ಖುಷಿಯಾಗತ್ತೆ. ಇನ್ನು ಕೆಲವು ಸಲ ಏನೋ ಅಂದ್ಕೊಂಡಿದ್ದೀವಿ, ಹಾಗೆ ಆಗಿಲ್ಲ, ದುಃಖ ಆಗತ್ತೆ. ಈ ಮೂರನೇ ಸ್ಟೇಟ್ ಒಂದಿದೆ, ಖುಷಿನೂ ಇಲ್ಲ, ದುಃಖವೂ ಇಲ್ಲ, ಆದರೆ ಬೋರ್ ಆಗ್ತಾ ಇದೆ. ನಾಲ್ಕನೇ ಸ್ಟೇಟ್, ಖುಷಿನೂ ಇಲ್ಲ, ದುಃಖವೂ ಇಲ್ಲ, ಬೋರೂ ಆಗಿಲ್ಲ. ಅದನ್ನು ಮೆಡಿಟೇಟಿವ್ ಸ್ಟೇಟ್ ಅಥವಾ ಸ್ಟೇಟ್ ಆಫ್ ಪೀಸ್ ಅಂತ ಕರಿತೀವಿ. ಪ್ರಶಾಂತತೆ, ನಿರ್ಲಿಪ್ತತೆ. ಒಂದು ತಟ್ಟೆಯಲ್ಲಿ ನೀರನ್ನು ಇಡ್ತೀವಿ, ಚಂದ್ರನ ಬಿಂಬವನ್ನು ಅದರಲ್ಲಿ ನೋಡಬಹುದು. ನೀರನ್ನು ಅಲ್ಲಾಡಿಸಿದ್ರೆ ಚಂದ್ರನ ಬಿಂಬವೂ ಅಲ್ಲಾಡತ್ತೆ. ಅಲ್ಲಾಡಿಸೋದು ನಿಲ್ಲಿಸಿದ್ರೆ ಚಂದ್ರನ ಬಿಂಬ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ನಮ್ಮ ಮನಸ್ಸು ಕೂಡ ನಾವು ಕಲಿಸ್ತಾನೇ ಇರ್ತೀವಿ, ಹಾಗಾಗಿ ಬಿಂಬ ಚೆನ್ನಾಗಿ ಕಾಣಲ್ಲ, ಕ್ಲಿಯರ್ ಆಗಿರಲ್ಲ. ಕಲಿಸೋದು ನಿಲ್ಲಿಸಿದ್ರೆ ಬಿಂಬ ತುಂಬ ಚೆನ್ನಾಗಿ ಕಾಣುತ್ತೆ. ನಮ್ಮ ಮನಸ್ಸನ್ನು ಕಲಿಸೋದು ನಿಲ್ಲಿಸಿದ್ರೆ ನಮ್ಮ ಮನಸ್ಸಿನ ಪ್ರಶಾಂತತೆ ವಾಪಸ್ ಬರುತ್ತೆ. ಹೈ ಬಿ ಪಿ ಇದ್ದವರಿಗೆ ನಾರ್ಮಲ್ ಬಿ ಪಿ ಆಗುತ್ತೆ. ಎಲ್ಲ ರೋಗಗಳು ಒಂದೇ ಸಲ ಕಳೆಯುತ್ತೆ. ದಿನದಲ್ಲಿ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಈ ಪ್ರಶಾಂತತೆಯ ಕಡೆಗೆ ಪ್ರತಿನಿತ್ಯ ಎಲ್ಲರೂ ಹೋಗಬೇಕು. ಅದೊಂದು ಅಭ್ಯಾಸ. ಅಭ್ಯಾಸ ಮಾಡ್ತಾ ಬಂದಷ್ಟು ಪ್ರಶಾಂತತೆ ಜಾಸ್ತಿ ಆಗತ್ತೆ. ಮನಸ್ಸಿನ ಆರೋಗ್ಯ ತುಂಬ ಚೆನ್ನಾಗಾಗತ್ತೆ, ದೇಹದ ಆರೋಗ್ಯ ತುಂಬ ಚೆನ್ನಾಗಾಗತ್ತೆ. ನಮ್ಮಿಂದ ಬರುವ ಪ್ರತಿಯೊಂದು ಶಬ್ದ, ಪ್ರತಿಯೊಂದು ಆಲೋಚನೆ ಬೇರೆಯವರಿಗೆ ಖುಷಿ ಕೊಡುತ್ತೆ, ನಮಗೆ ಖುಷಿ ಕೊಡುತ್ತೆ. ಧನ್ಯವಾದ.